ಎಸ್, ಕರ್ನಾಟಕ ಸರ್ಕಾರದ ಐತಿಹಾಸಿಕ ಕಾರ್ಯಕ್ರಮವನ್ನು Shidlaghattaದಲ್ಲಿ ಇದೇ ನವೆಂಬರ್ ಇಪ್ಪತ್ನಾಲ್ಕರಂದು ಹೈಟೆಕ್ ರೇಷ್ಮೆ ಮಾರುಕಟ್ಟೆಯನ್ನು ಇಲ್ಲಿ ಶಂಕುಸ್ಥಾಪನೆ ಮಾಡಲು ಈಗಾಗಲೇ ಸಜ್ಜಾಗಿರ್ತಾರೆ. ಆ, ಇತಿಹಾಸದಲ್ಲೇ ಮೊದಲನೇ ಬಾರಿಗೆ Chikkaballapura ಜಿಲ್ಲಾ ಉಸ್ತುವಾರಿಯಾಗಿ ಆ, ಈ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಸಿ ಎಂ Siddaramaiah ಅವರನ್ನು ಆ, ಇಲ್ಲಿಗೆ ಕರೆತರಲು ಸಜ್ಜಾಗಿರುವಂತಹ ಮಾನ್ಯ ಉಸ್ತುವಾರಿ ಸಚಿವರಾದಂತಹ ಎಂ ಸಿ ಸುಧಾಕರ್ ಸರ್ ಅವರು ಈ ಕಾರ್ಯಕ್ರಮದ ಬಗ್ಗೆ ಯಾವ ಥರ ಯೋಜನೆಗಳು ರೂಪಿಸ್ಕೊಂಡಿದ್ದಾರೆ, ಯಾವ ಥರ ಏನು ಮಾಡ್ಕೊಂಡಿದ್ದಾರೆ, ಆ, ಅವರು ಬಂದಿರ್ತಾರೆ. Shidlaghatta ಈ ಎಲ್ಲ ವೀಕ್ಷಣೆ ಮಾಡಿಕೊಂಡು ಉಸ್ತುವಾರಿ ಆಗಿರೋದ್ರಿಂದ ಅವರಿಗೆ ಬಹಳ ಜವಾಬ್ದಾರಿ ಇರೋದ್ರಿಂದ ಇಲ್ಲಿ ಯಾವ ಥರ ಸಿದ್ಧತೆಗಳಾಗಿದೆ ನಾವು ಕೇಳೋಣ. ಸರ್ ನಮಸ್ಕಾರ sir, welcome to Kannada Maitri News sir.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರ್, ಯಾವ ಥರ ಸಜ್ಜು ಮಾಡಿದ್ರಿ ಸರ್ ಇದೆಲ್ಲ?
ನೋಡಿ, ಇದು ಬಹಳ <clears throat> ಪ್ರತಿಷ್ಠೆಯ ಒಂದು ಕಾರ್ಯಕ್ರಮ. ಎರಡೂವರೆ ವರ್ಷ ನಮ್ಮ ಸರ್ಕಾರ ತನ್ನ ಅವಧಿಯನ್ನು ಪೂರೈಸಿದೆ. ಈಗಾಗಲೇ ಹಲವಾರು ಯೋಜನೆಗಳನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಆದರೆ ಇವೆಲ್ಲ ಇವತ್ತು ಏನು ನಾವು ಹಮ್ಮಿಕೊಳ್ಬೇಕು, ನಾಳೆ ಒಂದು ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಇಪ್ಪತ್ತೆಂಟು ಇಲಾಖೆಗಳ ವ್ಯಾಪ್ತಿಗೆ ಒಳಪಡ್ತ ಒಳಪಡುವಂಥ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಕೋಟಿ ಅನುದಾನ ನಾಳೆ ನಾವು ಸುಮಾರು ಸಾವಿರದ ಮುನ್ನೂರ ಅರವತ್ತು ಕೋಟಿಗೆ ಅನುದಾನದಲ್ಲಿ ಶಂಕುಸ್ಥಾಪನೆ ನೆರವೇರಿಸ್ತೀವಿ. ಇನ್ನು ಆರುನೂರ ಐವತ್ತು ಕೋಟಿ ಅನುದಾನದ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಭಾಳ ದೊಡ್ಡ ಮಟ್ಟದಲ್ಲಿ ಎಲ್ಲ ತಯಾರಿ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಈ ರೇಷ್ಮೆ ನೆಲದ ಮೇಲೆ ಇವತ್ತು ಒಂದು ದೊಡ್ಡ ಕಾರ್ಯಕ್ರಮ, ಯಾಕಂದರೆ ನಮಗೆಲ್ಲ ಭಾಳ ಹೆಮ್ಮೆ. ಈಗ ನನ್ನ ತಾಲೂಕಲ್ಲ ಇದು Shidlaghatta, ಆದರೆ ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥದ್ರಿಂದ ಇಲ್ಲಿ ಒಂದು ಇನ್ನೂರು ಕೋಟಿಗಳಲ್ಲಿ ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟನ್ನು ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಭಾಳ ಹೆಮ್ಮೆಯ ವಿಚಾರ. ಅದರಿಂದ ಅದರ ಶಂಕುಸ್ಥಾಪನೆ ಇಲ್ಲೇ ಆಗಬೇಕು. ಮತ್ತು ಇದ್ರ ಜೊತೆಗೆ ಹಲವಾರು ಕಾರ್ಯಕ್ರಮಗಳು, ಈಗ ರಾಮ ಸಮುದ್ರ ಕೆರೆಯಿಂದ ಇಲ್ಲಿಗೆ Shidlaghatta ನಗರಕ್ಕೆ ನೀರು ಕೊಡುವಂಥದ್ದು, ಸುಮಾರು ಮೂವತ್ತ್ನಾಲ್ಕು ಕೋಟಿಯಲ್ಲಿ ಒಳಚರಂಡಿ ವ್ಯವಸ್ಥೆಯ ಕಾಮಗಾರಿ, ನಮ್ಮ ನನ್ನ ಇಲಾಖೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಎರಡನೇ ಹಂತದ ಸುಮಾರು ನೂರ ಇಪ್ಪತ್ತ್ಮೂರು ಕೋಟಿ ರುಗಳ ಒಂದು ಕಾರ್ಯಕ್ರಮ, ಈ ರೀತಿ ಹಲವಾರು ಕಾರ್ಯಕ್ರಮಗಳು. ಈಗ ಸಾದ್ಲಿಯಲ್ಲಿ ಒಂದು ಸಮುದಾಯ ಆರೋಗ್ಯ ಕೇಂದ್ರ, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಾಳೆ ಈ ಒಂದು Shidlaghatta ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತು ಜಿಲ್ಲೆಗೆ ಈಗ ವಿಶೇಷವಾಗಿ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು, ಎಚ್ ಎನ್ ವ್ಯಾಲಿಯ ಮುಖಾಂತರ ಮೂರನೇ ಹಂತದ ಕೆರೆಗಳ ನೀರು ತುಂಬಿಸ್ತಕ್ಕಂಥ ನೂರ ಅರವತ್ನಾಲ್ಕು ಕೆರೆಗಳ ಇನ್ನೂರ ಮೂವತ್ತೇಳು ಕೋಟಿ ವೆಚ್ಚದಲ್ಲಿ ಈ ರೀತಿ ಬಹಳಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಾಳೆ ಶಂಕುಸ್ಥಾಪನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ನೆರವೇರಿಸಲಿದ್ದಾರೆ ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಉಪಸ್ಥಿತರಿರ್ತಾರೆ. ಇದು ಒಂದು ದೊಡ್ಡ ಮಟ್ಟದ ಸರ್ಕಾರದ ಕಾರ್ಯಕ್ರಮ ಮತ್ತು ಇಲ್ಲಿ ಸ್ಥಳೀಯವಾಗಿ ಶಾಸಕರು ಕೂಡ ಸಂಪೂರ್ಣವಾಗಿ ಇದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ಇಲ್ಲಿ ಹನುಮಂತಪುರದಲ್ಲಿ ಹೈಟೆಕ್ ಮಾರ್ಕೆಟ್ ಆಗಬೇಕಾದ್ರೆ ಅವರು ಇಲ್ಲೇ ಆಗಬೇಕು ಅಂತ ಹೇಳಿ ಇಲ್ಲಿದ್ದಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಿದ್ದಾರೆ. ಕಾರ್ಯಕ್ರಮ ಯಶಸ್ಸಿಗೂ ಕೂಡ ಅವರು ಕೂಡ ಯಾವುದೇ ಪಕ್ಷ ಭೇದ ಇಲ್ಲದೆ ಸರ್ಕಾರದ ಕಾರ್ಯಕ್ರಮ ಯಶಸ್ಸಾಗಬೇಕು, ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅಂತ ಹೇಳಿ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಇದು ಎಲ್ಲ ರೀತಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಜಿಲ್ಲೆಯ ಒಂದು ಅಭಿವೃದ್ಧಿಯ ಒಂದು ದೃಷ್ಟಿಯಿಂದ ಯಾವುದೇ ರೀತಿ ಪಕ್ಷ ಮತ್ತೊಂದು ಇವೆಲ್ಲ ಇಟ್ಕೊಳ್ದಿರ ನಾವು ಒಗ್ಗಟ್ಟಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಾಳೆ ಹೆಚ್ಚಿನ ಜನರ ಒಂದು ಬೆಂಬಲ ಸಿಗತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಈ ಒಂದು ಹೈಟೆಕ್ ಮಾರ್ಕೆಟ್ಗೆ ಅಂದಾಜು ವೆಚ್ಚ ಎಷ್ಟಾಗ್ಬೋದು? ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳು ಎಷ್ಟು ಸಿಗುತ್ತೆ ಮತ್ತು ರೈತರಿಗೆ ಯಾವೆಲ್ಲ ಇದರಲ್ಲಿ ಖಾಸಗಿ ಆಗುತ್ತಾ ಇಲ್ಲ ಅಂತೇಳಿ ಸರ್ಕಾರಿ ಸಂಸ್ಥೆನೇ ಇದನ್ನು ನಿರ್ವಹಣೆ ಮಾಡ್ಕೊಂಡು ಹೋಗುತ್ತಾ ಸರ್?
ನೋಡಿ, ಇದು ರೇಷ್ಮೆ ಇಲಾಖೆ ಅಡಿಯಲ್ಲಿ ಇನ್ನೂರು ಕೋಟಿಗಳ ನಬಾರ್ಡ್ ಸಾಲದ ಹಣದಲ್ಲಿ ನಾವು ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಇದು ಯಾವುದೇ ಖಾಸಗಿ ಅಲ್ಲ, ಇದು ಸರ್ಕಾರಿ ಸ್ವಾಮ್ಯದ ಒಂದು ಮಾರುಕಟ್ಟೆ. ಅದರಿಂದ ಇಲ್ಲಿ ರೈತರಿಗೆ ಸುಸಜ್ಜಿತವಾದಂಥ ಎಲ್ಲ ವ್ಯವಸ್ಥೆಗಳಿರ್ತವೆ ಮತ್ತು ಗೂಡು ಗುಣಮಟ್ಟ ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕನ್ವೇಯರ್ ಬೆಲ್ಟ್ಸು, ಬೇರೆ ಬೇರೆ ಈಗ ಆಧುನಿಕ ತಂತ್ರಜ್ಞಾನ ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ತೇವೆ. ವ್ಯಾಪಾರಸ್ಥರಿಗೂ ಒಳ್ಳೆ ವ್ಯವಸ್ಥೆ ಇರ್ತದೆ, ರೈತರು ತಂಗುವಂಥದ್ದಕ್ಕೆ ವ್ಯವಸ್ಥೆ ಇರ್ತದೆ. ಮತ್ತು ಇಲ್ಲಿ ರೇಷ್ಮೆ ಸ ಏನೋ ಪ್ರಾಡಕ್ಟ್ಸ್ ಏನಿರ್ತವೆ ಅದನ್ನು ಇಲ್ಲಿ ಎಲ್ಲರಿಗೂ ಏನೋ ಅದನ್ನು ಡಿಸ್ಪ್ಲೇ ಮಾಡುವಂಥದ್ದಕ್ಕೂ ಅವಕಾಶ ಇರ್ತದೆ. ಈ ರೀತಿ ಹಲವಾರು ಇದನ್ನು ಇದರಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅದರಿಂದ ಒಟ್ಟಾರೆಯಾಗಿ ಈ ಭಾಗದಲ್ಲಿ ಒಳ್ಳೆಯ ಅಭಿವೃದ್ಧಿ ಆಗುವಂಥದ್ದಕ್ಕೆ ಮತ್ತು ಹೆಚ್ಚು ರೇಷ್ಮೆ ಬೆಳೆಯನ್ನು ಮತ್ತು ಗುಣಮಟ್ಟದ ರೇಷ್ಮೆ ಬೆಳೀತಕ್ಕಂಥದ್ದಕ್ಕೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಆಗುತ್ತೆ.
ಸರ್, ಉದ್ಯೋಗ ಅಂತ ಬಂತ ಹೇಳಿದ್ರೆ ಸ್ಥಳೀಯರಿಗೆ, ಯುವಕರಿಗೆ ಇದರಲ್ಲಿ ಉದ್ಯೋಗ
ನೋಡಿ, ಇದು ಕೈಗಾರಿಕೆ ಅಲ್ಲ. ನಾನು ತಮ್ಗೆ ಹೇಳ್ತಕ್ಕಂಥದ್ದು ಇದು ಕೈಗಾರಿಕೆ ಅಲ್ಲ, ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ. ಇದು ಇರ್ತಕ್ಕಂಥ ಮಾರುಕಟ್ಟೆಯನ್ನು ಇವತ್ತಿನ ಆಧುನಿಕ ತಂತ್ರಜ್ಞಾನದ ವ್ಯವಸ್ಥೆಯನ್ನು ಬಳಸ್ಕೊಂಡು ಇಲ್ಲಿ ರೈತರಿಗೆ ಗುಣಮಟ್ಟದ ರೇಷ್ಮೆ ಗೂಡನ್ನು ಬೆಳೀತಕ್ಕಂಥವ್ರಿಗೆ ಒಳ್ಳೆ ಬೆಲೆ ಸಿಗೋಂಥದ್ದು ಮತ್ತು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಇಲ್ಲಿ ಸೃಷ್ಟಿ ಮಾಡ್ತಕ್ಕಂಥದ್ದು. ಇದು ಯಾವುದೇ ರೀತಿ ಕೈಗಾರಿಕೆ ಅಥವಾ ಇಂಡಸ್ಟ್ರಿ ನಾವು ಅಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ ಮತ್ತೊಂದಲ್ಲ. ಸಣ್ಣ ಪುಟ್ಟ ಉದ್ಯೋಗ ಒಂದು ಇವತ್ತು ಇನ್ನೂರು ಕೋಟಿಯಲ್ಲಿ ಆದಂಥ ಮಾರುಕಟ್ಟೆಯಲ್ಲಿ ಸಹಜವಾಗಿ ಅದರ ನಿರ್ವಹಣೆ ಬೇರೆ ಬೇರೆ ಸಣ್ಣ ಪುಟ್ಟ ಈ ರೀತಿ ಕೆಲವು ಕೆ ಜವಾಬ್ದಾರಿಗಳು ಇರ್ತವೆ. ಅದರಿಂದ ಇದನ್ನು ಕೈಗಾರಿಕೆ ಅಂತ ನಾವು ಅದನ್ನು ಇದನ್ನು ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ.
ಸರ್, ವಿಶೇಷವಾಗಿ ಎಲ್ಲ ಜಾಸ್ತಿ ಉಸ್ತುವಾರಿಗಳಾಗಿದ್ದರು Shidlaghatta ಚಿಂತಾಮಣಿಗೆ ಮಲತಾಯಿ ಧೋರಣೆನೇ ಆಗ್ತಾ ಇತ್ತು. ನೀವು ಬಂದ ಮೇಲೆ ಆ ಒಂದು ಎತ್ತ ತಾಯಿ ಮಗನ ಥರ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಫುಲ್ ಪ್ರಶಂಸೆ ಕೊಡ್ತಾ ಇದ್ರು ಸರ್. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಂತೇಳಿ ನಾವು ಸಹ ನಿಮಗೆ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ.
Thank you.
ಈಗ ನಮ್ಮ ಜೊತೆಯಲ್ಲಿ ಉಸ್ತುವಾರಿ ಸಚಿವರ ಜೊತೆ ಇದೇ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮತ್ತು ಸಮಾಜ ಸೇವಕರು ಜೊತೆಯಲ್ಲೇ ಇದ್ರು ಸರ್. ಈಗ ಈ ಸಂದರ್ಭಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಇದರಿಂದ ಏನು ಉಪಯೋಗ ಆಗ್ಬೋದು ಸರ್?
ಇದು ಬಹಳ ಸರ್ಕಾರದ ಒಂದು ಕನಸಿನ ಯೋಜನೆ. ದೂರದೃಷ್ಟಿ, ಭವಿಷ್ಯದ ಒಂದು ಅವಶ್ಯಕತೆ ಏನಿದೆ, ತಂತ್ರಜ್ಞಾನ ಬಹಳಷ್ಟು ಮುಖ್ಯ ನಮಗೆ. ತಂತ್ರಜ್ಞಾನ ಬಳಸ್ಕೊಂಡು ಮತ್ತಷ್ಟು ರೀಲರ್ಸ್ಗೆ ಏನೆಲ್ಲ ಸೌಕರ್ಯಗಳು ಮಾಡೋಂಥದ್ದಾಗ್ತದೆ. ಅದ್ರ ಜೊತೆಗೆ ರೈತರಿಗೂ ಸಹ ಇನ್ನೂ ಹೆಚ್ಚಿನ ಆದ್ಯತೆ ಕೊಟ್ಟು ಗುಣ ಗುಣಮಟ್ಟ ಕಾಯ್ದುಕೊಳ್ಳೋದಕ್ಕೆ, ಸೌಕರ್ಯಗಳು ಮಾಡೋಂಥ ಒಂದು ಸಮಗ್ರ ಯೋಜನೆ ಇದಾಗಿರೋದ್ರಿಂದ ಸಾಕಷ್ಟು ಉಪಯುಕ್ತ ಆಗ್ತದೆ. ಭವಿಷ್ಯದಲ್ಲಿ ರೇಷ್ಮೆ ಉಳಿಯೋದಕ್ಕೆ, ಬೆಳೆಸೋದಕ್ಕೆ ಇದು ಕೇಂದ್ರ ಸ್ಥಾನವಾಗಿ ಮಾರ್ಪಡ್ತದೆ ಅಂತೇಳಿ ನನ್ನ ಒಂದು ಆಶಯ.
ಇನ್ನೊಂದೇನಂತ ಹೇಳಿದ್ರೆ ಸರ್, ಅವ್ರಿಗೂ ಕೇಳಿದ ಒಂದು ಕ್ವಶನ್ನು, ಸಚಿವರು ಮತ್ತೆ ಸಂಸದರು ಯಾರೇ ಬಂದ್ರು Shidlaghatta ಭಾಗಕ್ಕೆ ಮಲತಾಯಿ ಧೋರಣೆನೇ ಆಗ್ತಾ ಇತ್ತು ಅಂತ ಹೇಳಿದ್ರು. ಈಗ ಉಸ್ತುವಾರಿ ಸಚಿವರಿಂದ ಮುಂದಿನ ಇನ್ನಷ್ಟು ನಿರೀಕ್ಷಿಸಬಹುದು ಸರ್?
ನೋಡಿ, ಸುಧಾಕರ್ ಅವರು, ಎಂ ಸಿ ಸುಧಾಕರ್ ಅವರು ನೇರವಾಗಿ ನಿಷ್ಠುರವಾಗಿ ಏನಿದೆಯೋ ಅದನ್ನು ಕಾನೂನುಬದ್ಧವಾಗಿ ನ್ಯಾಯಯುತವಾಗಿ ಹಂಚಂಥದ್ದು ಮಾಡೋಂಥದ್ದು ಮತ್ತು ಜವಾಬ್ದಾರಿಯುತ ಸ್ಥಾನದಲ್ಲಿರೋದ್ರಿಂದ ಅವರು ಜವಾಬ್ದಾರಿಯುತವಾಗಿ ನಡ್ಕೊಂಡು ಹೆಚ್ಚು ಒತ್ತು ಕೊಟ್ಟು ಆ ಕ್ಷೇತ್ರಗಳಿಗೆ ಅನುಗುಣವಾಗಿ ಈಗ ರೇಷ್ಮೆ ವಿಚಾರ ಬಂದಾಗ ರೇ ರೇಷ್ಮೆ ವಿಚಾರದಲ್ಲಿ Shidlaghattaಕ್ಕೆ ಹೆಚ್ಚು ಒತ್ತು ಕೊಡೋಂಥದ್ದು ಆಗಬೇಕು. ಇದೇ ಮಾನ್ಯ ವಿ ಮುನಿಯಪ್ಪ ಅಣ್ಣವರು ಇದ್ದಾಗ ಒಳಚರಂಡಿ ಆಗಿದ್ದಂಥ ದಿನಗಳು. ಈಗ ಸರ್ಕಾರ ಅದಕ್ಕೆ ಎಚ್ಚೆತ್ತು ಕೊಟ್ಟು ಸುಮಾರು ಹಲವಾರು ವರ್ಷಗಳ ನಂತರ ಮತ್ತೊಮ್ಮೆ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಳಚರಂಡಿ ಯೋಜನೆಗೆ ಒಂದು ದೊಡ್ಡ ಮಟ್ಟದ ಹಣನ ವಿನಿಯೋಗಿಸಿ ನಗರವಾಸಿಗಳಿಗೆ ಸೌಕರ್ಯ ಮಾಡಿಕೊಡ್ತಾ ಇರೋಂಥದ್ದು ಮತ್ತು ಕುಡಿಯೋ ನೀರಿನ ಸೌಕರ್ಯ ಮಾಡಿಕೊಡ್ತಾ ಇರೋಂಥದ್ದು ಸಹ ಸರ್ಕಾರಕ್ಕೆ ಇದೊಂದು ಶ್ಲಾಘನೀಯ, ಧನ್ಯವಾದ ಹೇಳಬೇಕಾಗ್ತದೆ. ವಿಶೇಷವಾಗಿ ಅಭಿವೃದ್ಧಿ ಅಂದರೆ ಸುಧಾಕರ್ ಅವರು, ಸುಧಾಕರ್ ಅಂದರೆ ಅಭಿವೃದ್ಧಿ, ಅದರಲ್ಲಿ ಯಾವುದು ತಾರತಮ್ಯ ಮಾಡದೇ ಇರೋಂಥದ್ದನ್ನು ನಾವು ನೋಡ್ತಾ ಇದೀವಿ. ಹಂಗಾಗಿ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸಬೇಕಾಗ್ತದೆ.
ಸರ್, ಇಲ್ಲಿ ಬರ್ತಾ ಇರುವಂಥ ಸಚಿವರು ಮತ್ತೆ ವಿಶೇಷವಾಗಿ ಸಚಿವ ಸಂಪುಟ ಇರೋದ್ರಿಂದ ತಾವೇನಾದರೂ ವಿಶೇಷವಾದ ಮನವಿಗಳೇನಾದರೂ ಕೊಡೋದೇನಾದರೂ ಪ್ಲಾನ್ ಮಾಡಿದ್ದೀರಾ?
ಈಗಾಗಲೇ ಏನು ಅವಶ್ಯಕತೆಗಳಿದೆ ಅದೆಲ್ಲವೂ ಸಹ ಸರ್ಕಾರದ ಗಮನಕ್ಕೆ, ಈಗ ರೀಲರ್ ಸಮಸ್ಯೆ ಇರೋಂಥದ್ದನ್ನು ಸಹ ಮಾನ್ಯ ನಜೀರ್ ಅಹಮದ್ ಅವರ ನೇತೃತ್ವದಲ್ಲಿ ರಮೇಶ್ ಕುಮಾರ್ ಅವರ ಒಂದು ಸಹಕಾರದಿಂದ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಜಮೀರ್ ಅಹಮದ್ ಖಾನ್ ರವ್ರಿಗೂ ಸಹ ರೀಲರ್ ಸಮಸ್ಯೆಗಳನ್ನ ನಾವು ವಿಚಾರ ಮಾಡಿರೋಂಥದ್ದನ್ನು ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಅದ್ರ ಜೊತೆಗೆ ರೇಷ್ಮೆ ಸಚಿವರು ಬರ್ತಾ ಇರೋಂಥದ್ದು ಸಮಸ್ಯೆಗಳ ಬಗ್ಗೆ ಎಲ್ಲ ಸಹ ಉಸ್ತುವಾರಿ ಸಚಿವರಿಗೆ ಮನವರಿಕೆ ಮಾಡಿಕೊಟ್ಟಿರ್ತೀವಿ. ಇನ್ನು ಕಂದಾಯ ಸಚಿವರು ಬರ್ತಾ ಇರೋಂಥದ್ದು, ಕಂದಾಯ ಇಲಾಖೆಯಲ್ಲಿರೋಂಥ ತಂತ್ರಜ್ಞಾನ ಈಗ ಡಿಜಿಟಲೀಕರಣ ಆಗ್ತಾ ಇರೋಂಥದ್ದು ಎಲ್ಲನೂ ಸಹ ಒಂದು ವೇಗ ಹೆಚ್ಚಿರೋಂಥದ್ದು ಕರ್ನಾಟಕ ಸರ್ಕಾರದ ಒಂದು ಕಾರ್ಯವೈಖರಿ ಈಗ ಒಳ್ಳೆ ಮೆಚ್ಚುಗೆ ಪಡೆಯುವಂಥದ್ದು ನಾವು ನೋಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ಎಲ್ಲನೂ ಸಹ ಒಳ್ಳೆ ಕೆಲಸಗಳಾಗ್ತದೆ ಅಂತೇಳಿ ಭಾವಿಸಿದ್ದೀವಿ.
ಇದಾಗಿತ್ತು ಮೊನ್ನೆ ಪುಟ್ಟು ಆಂಜನಪ್ಪನವರ ಮಾತು.